ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಗಂಗೊಳ್ಳಿ ಕ್ವಾರ್ಟರ್ಸ್ ಹತ್ರ ಬಂದಿದ್ದೇವೆ. ಇಲ್ಲಿ ಸಂತೋಷ್ ಖಾರ್ವಿ ಅವರ ಹೆಂಡತಿ ರೇಖಾ ಅವರಿಗೆ ಹುಷಾರಿಲ್ಲ. ಏನಂದ್ರೆ ಅವರಿಗೆ ಕ್ಯಾನ್ಸರ್ ಪೇಷಂಟ್. ಅವರು ಅವ್ರ ಮನೆಗೆ ಬಂದು ನೋಡಿದ್ದೇವೆ, ತುಂಬ ಬಾಡಿಗೆ ಮನೆಯಲ್ಲಿದ್ದರು. ಅವ್ರ ಗಂಡ ಒಬ್ಬರಿಗೆ ಕೆಲಸ ಮಾಡ್ತಾರೆ, ಹಾಗೆ ಅವ್ರ ಮಗಳು ಮಗ ಇಬ್ಬರು ಇದ್ದಾರೆ. ಅವರು ಒಬ್ಬರೇ ಅವರು ಸಾಕಬೇಕು, ಯಾಕಂದ್ರೆ ಇವರು ದುಡಿದ್ರೆ ಮಾತ್ರ, ಯಾಕಂದ್ರೆ ತುಂಬಾ ಕಷ್ಟ ಉಂಟು ಅವರಿಗೆ. ಕೆಲಸ ಒಂದ್ಸಲ ಇರುತ್ತೆ, ಒಂದ್ಸಲ ಇರಲ್ಲ, ಮೀನು ಖಾಲಿ ಮಾಡ್ಲಿಕ್ಕೆ ಹೋಗ್ತಾರೆ ಅಷ್ಟೇ. ಆದ್ರಿಂದ ಎಲ್ಲರೂ ಸಹ ಈ ತಾಯಿಗೆ ನಿಮ್ಮ ಕೈಯಲ್ಲಾದ ಒಂದು ತನು ಮನ ಧನದಿಂದ ಸಹಾಯ ಮಾಡಬೇಕು. ಯಾಕಂದ್ರೆ ಹೋದ್ ಸಲನೂ ಸಹ ನೀವು ಧಾರೇಶ್ವರದಲ್ಲಿ ಒಂದು ಹೆಣ್ಣು ಹುಡುಗಿಗೆ ಎರಡು ಕಿಡ್ನಿ ಹೋದಾಗ ಆ ಆ ಹುಡುಗಿ ವಿಶಾಲಿಗೆ ಕಿಡ್ನಿ ಸಮಸ್ಯೆ ಇದ್ದಾಗ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ನೀವು ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಎಲ್ಲರೂ ಸಹ ನಮ್ಮ ಜನಗಳು ಎಲ್ಲರೂ ಸಹ ಸಹಾಯ ಮಾಡಿದ್ರೆ. ಅದೇ ರೀತಿ ಈಗ ಒಂದು ತಾಯಿಗೆ, ಈ ತಾಯಿಗೆ ನಾವು ಕ್ಯಾನ್ಸರ್ ಅಂತ ಹೇಳಿ ನಾವು ಬಂದಿದ್ದೇವೆ. ಆ ತಾಯಿಯ ಮನೆಯಲ್ಲಿ ತುಂಬಾ ಕಷ್ಟ ಇದೆ. ಆದ್ರಿಂದ ಎಲ್ಲರೂ ಸಹ ಪ್ರತಿಯೊಬ್ಬರು ಸಹ ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊಂಡು ಆ ತಾಯಿಗೆ ನಿಮ್ಮ ಕೈಯಲ್ಲಾದ ತನುಮನ ಧನದಿಂದ ಸಹಾಯ ಮಾಡಿ ಅಂತ ನಿಮ್ಮೆಲ್ಲರ ಹತ್ರ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ. ಹಾಗೆಯೇ ಆ ರೇಖಾ ಅವರಿಗೆ ಚಿಕಿತ್ಸೆಗೆ ಸುಮಾರು ಎಂಟು ಲಕ್ಷ ಲಕ್ಷ ರೂಪಾಯಿ ಖರ್ಚಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಆದ್ರಿಂದ ಆ ಅಷ್ಟು ಖರ್ಚನ್ನು ಭರಿಸಲಿಕ್ಕೆ ಈ ಬಡವರಾದ ಸಂತೋಷ್ ಅವರಿಗೆ ತುಂಬಾ ಕಷ್ಟ ಇದೆ. ಅದರಿಂದ ಎಲ್ಲರೂ ಸಹ ಸಹಾಯ ಮಾಡಬೇಕು.
ಇವರು ಮೀನುಗಾರಿಕೆ ಕೆಲಸಕ್ಕೆ ಹೋಗೋದು. ಇವಾಗ ಅವರ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಈ ಕಡೆ ಮೀನುಗಾರಿಕೆ ಕ್ಷೇತ್ರದಲ್ಲೂ ಕೂಡ ಯಾವುದು ಮೀನುಗಾರಿಕೆ ಅವ್ಯವಸ್ಥೆ ಆಗಿದೆ, ಮೀನುಗಾರಿಕೆ ಯಾವುದು ಇಲ್ಲ. ಈ ಕಡೆ ಮಿಸ್ಸಸ್ ಮಿಸ್ಸಸ್ ಏನಿದ್ದಾರೆ ಅವರ ಆರೋಗ್ಯ ಸ್ಥಿತಿಯು ತುಂಬಾ ಕಷ್ಟ ಇದೆ. ಆಗಿರೋದ್ರಿಂದ ತಾವೆಲ್ಲರೂ ಕೂಡ ಆದಷ್ಟು ಅವ್ರಿಗೆ ಹೆಲ್ಪ್ ಮಾಡಬೇಕಾಗಿ ನನ್ನ ಪರವಾಗಿ.
ಆರು ತಿಂಗಳಿಂದ ನಾನು ಕಾಲ್ ಮಾಡ್ತಾ ಇದ್ದಾರೆ. ನಾವು ಯಾರ ಹತ್ರ ಹೇಳುದು, ಏನ್ ಮಾಡ್ಬೇಕಂತ ನನ್ಗೆ ಗೊತ್ತಾಗ್ಲಿಲ್ಲ. ಸುಮಾರು ಜನರ ಹತ್ರ ಎಲ್ಲ ವಿಷಯ ಹೇಳಿದೆ, ಆದ್ರೂ ಯಾರು ಹತ್ರ ಬರ್ಲಿಲ್ಲ. ಲಾಸ್ಟಿಗೆ ಈಶ್ವರ್ ಮಲ್ಪೆ ಅವ್ರಿಗೆ ನಾನು ಕರೆಸ್ದೆ, ಮತ್ತೆ ನಮ್ಮ ಹುಡುಗರಿಗೆಲ್ಲ ಹೇಳ್ದೆ. ಎಷ್ಟೋ ಸಲ ಮರ್ಕಿ ನನ್ನ ಹತ್ರ ಹೇಳುವಾಗ ನನ್ಗೆ ಏನ್ ನಮ್ಗೆ ಏನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವ್ರ ಹೆಂಡತಿನೂ ಮರ್ಕ್ತಾ ಇದ್ರು, ಇವ್ರು ಮರ್ಕ್ತಿದ್ರು. ಒಂದ್ ಬದಿಗೆ ಆತ್ಮಹತ್ಯೆ ಮಾಡ್ಕಂತೆ ಅಂತ ಹೇಳ್ತಿದ್ದೆ ಎರಡ್ ಮೂರ್ ಸಲನೇ. ನನ್ನ ಏನ್ ಮಾಡುದು ಅಂತ ಗೊತ್ತಾಗ್ಲಿಲ್ಲ.
ನಮ್ಗೆ ಕಷ್ಟ ಅಂದ್ರೆ ಈ ನಮ್ಗೆ ಕಷ್ಟ ಅಲ್ಲ, ನಾನು ಸುಮಾರು ಸತಿ ಸುಸೈಡ್ ಮಾಡೋದೆಲ್ಲ ಹೋಗಿದೆ. ನನಗೆ ಈಗ ಸಾಕು ಸಾಕಾಗಿ ನಿಮಗೆಲ್ಲ ಒಂದು ಕರೆಸಿ ಒಂದು ಸಹಾಯ ಮಾಡ್ಬೇಕಂತೇಳಿ ಇದು ಮಾಡೋದು. ನಾನು ಮಸ್ತ್ ಕಷ್ಟ ಆಗ್ತಿತ್ತು ನನಗೆ. ಯಾರ ಹತ್ರ ಹೇಳೋದು, ಯಾರ ಹತ್ರ ಇದು ಮಾಡೋದು ನನಗೆ ನಂಗೆ ಗೊತ್ತಾಗೋದಿಲ್ಲ. ಎಲ್ಲರೂ ನೀವು ಒಟ್ಟು ಒಂದು ಸಹಾಯ ಮಾಡಬೇಕು.
ನಾವು ತುಂಬಾ ಕಷ್ಟ ಇದೆ, ನನ್ನ ಅಮ್ಮನಿಗೆ ನೀವೊಂದು ಉಳಿಸಿ ಕೊಡ್ಬೇಕು. ಎಲ್ಲರೂ ದಾನಿಗಳು ಸೇರಿ ಸಹಾಯ ಮಾಡ್ಬೇಕಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ.
ಅವ್ರು ಎಷ್ಟು ಕಷ್ಟದಲ್ಲಿದ್ದಾರೆ ಅಂತ ನಾವು ನೇರವಾಗಿ ನೋಡ್ತಾ ಇದ್ದೇವೆ. ನೀವೆಲ್ಲ ಕೇಳಿರ್ಬಹುದು, ಬಟ್ ನಾವು ದಿನನಿತ್ಯ ನೋಡ್ತಾ ಇದ್ದೇವೆ ಅವ್ರ ಕಷ್ಟ, ಅವ್ರು ಪಡುವ ಪಾಡು ಎಲ್ಲ. ಕಷ್ಟಪಟ್ಟು ದುಡ್ದೇನಾದ್ರೂ ಮಾಡುವ ಹೇಳಿದ್ರು ಮೀನುಗಾರಿಕೆ ಕೂಡ ಆವಾಗ ಆವಾಗ ಕೈ ಕೊಡ್ತಾ ಇರತ್ತೆ. ಇಲ್ಲಿ ಒಂದ್ ತಿಂಗಳು ಮೀನುಗಾರಿಕೆ ಇದ್ರೆ ನಾಲ್ಕು ತಿಂಗಳು ಏನೂ ಇರೋದಿಲ್ಲ. ಅವಾಗ ಏನ್ ಮಾಡ್ತಾರೆ ಅವರು? ಅದಕ್ಕೋಸ್ಕರ ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮಿಂದ ಸ- ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವ್ರಿಗೆ ಸಹಾಯ ಮಾಡಿ. ಎಲ್ರೂ ಕೈ ಜೋಡಿಸೋಣ. ಯಾಕಂದ್ರೆ ಇವತ್ತು ನಾವು ಒಬ್ರಿಗೆ ಮಾಡಿ ಸಹಾಯ ನಾಳೆ ನಮ್ಗೆ ಯಾವುದೋ ರೂಪದಲ್ಲಿ ಖಂಡಿತ ಸಿಕ್ಕೇ ಸಿಗ್ತದೆ. ನಾವು ಮಾಡಿದಂತ ಸಹಾಯ ಯಾವತ್ತೂ ನಷ್ಟ ಆಗೋದಿಲ್ಲ. ನಾವು ಕೊಟ್ಟಿರೋ ಒಂದು ರೂಪಾಯಿ ಕೂಡ ನಮ್ಗೆ ರಿಟರ್ನ್ ಖಂಡಿತ ಬರುತ್ತೆ. ಅದಕ್ಕೆ ಎಲ್ಲರ ಹತ್ರನೂ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ನನ್ನ ಗಂಡ ಒಬ್ಬರೇ ದುಡೋದು, ಅವ್ರಿಗೆ ಆಗೋದಿಲ್ಲ ಅಷ್ಟು. ನನಗೆ ಆಸ್ಪತ್ರೆಗೆ ಅವರೇ ಕರ್ಕೊಂಡು ಹೋಗ್ಬೇಕು, ಅವರೇ ಕರ್ಕೊಂಡು ಬಂದು ಕರ್ಕೊಂಡು ಹೋಗ್ಬೇಕು. ಯಾರಿಲ್ಲ ನಮ್ಮ ದುಡೋರು. ತುಂಬ ಕಷ್ಟ ಆಗ್ತಿದೆ ನಮ್ಮ. ಸ್ವಲ್ಪ ಸಹಾಯ ಮಾಡಿ ಸರ್, ಕೈ ಮುಗಿದು ನಾನು ಬೇಡ್ಕೊಡ್ತೀನಿ.
ದಯವಿಟ್ಟು ಎಲ್ಲ ದಾನಿಗಳು ಸೇರಿ ನನ್ನ ಅಮ್ಮನಿಗೊಂದು ಸಹಾಯ ಮಾಡಿ, ನನ್ನ ಅಮ್ಮನನ್ನು ಉಳಿಸಿಕೊಡಿ ಎಂದು ನಾನು ಬೇಡಿಕೊಳ್ಳುತ್ತೇನೆ.
ನೀವೆಲ್ಲರೂ ಸಹ ಅಷ್ಟು ಇಷ್ಟ ಅಲ್ಲ, ನಿಮ್ಮ ಕೈಲಾದ ಸಹಾಯ ಮಾಡಿ. ಆ ಸಲ ಆ ವಿಶಾಲನನ್ನು ನೀವೆಲ್ಲರೂ ಒಂದು ಬದುಕಿಸಿಕೊಟ್ಟಿದ್ರಿ. ಅದೇ ರೀತಿ ಈ ತಾಯಿನ ಸಹ ನಿಮ್ಮ ಕೈಯಲ್ಲಾಗಿ ಈ ತಾಯಿನೊಂದು ಬದುಕಿಸುವ ಹೊಣೆ ನಿಮ್ಮ ಕೈಯಲ್ಲಿದೆ. ಅದರಿಂದ ನಾನು ಈ ಗಂಗೊಳ್ಳಿಗೆ ಬಂದಿದ್ದೀನಿ. ನಿಮ್ಮ ಕೈಯಲ್ಲಾದ ತನು ಮನ ಧನದಿಂದ ಸಹಾಯ ಮಾಡಿ ಅಂತ. ಆ, ನಾವು ನಿಮಗೆ ಸ್ಕ್ಯಾನರ್ ಕೋಡ್ ಅನ್ನು ಹಾಕ್ತೇವೆ, ಸ್ಕ್ಯಾನ್ ಮಾಡಬಹುದು. ಹಾಗೆಯೇ ಈ ತಾಯಿ ಮೇಲೆ ನಿಮ್ಮೆಲ್ಲ ಆಶೀರ್ವಾದ ಇರಲಿ ಅಂತ ದೇವರನ್ನ ಪ್ರಾರ್ಥಿಸ್ತೇನೆ.
ಸ್ನೇಹಿತರೆ, ಮೇಲೆ ಕಾಣುವ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡುವ ಮೂಲಕ ಅಥವಾ ಅಕೌಂಟ್ ನಂಬರನ್ನು ಬಳಸಿಕೊಂಡು ರೇಖಾ ಅವರ ಚಿಕಿತ್ಸೆಗೆ ನಿಮ್ಮ ಸಹಾಯ ಹಸ್ತವನ್ನು ನೀಡಬಹುದು. ಹೆಚ್ಚಿನ ವಿವರಗಳಿಗಾಗಿ ಈ ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನೀವು ಮಾಡುವ ಒಂದು ಶೇರ್ ಆ ತಾಯಿಯ ಪ್ರಾಣವನ್ನು ಉಳಿಸಲು ಸಹಾಯವಾಗುತ್ತೆ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಎಂದು ನಿಮ್ಮಲ್ಲಿ ಈಶ್ವರ್ ಮಲ್ಪೆ ಹಾಗೂ ತಂಡದ ಮುಖಾಂತರ ಕೇಳಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.
ಎಲ್ಲರೂ ಒಂದ್ ಸ್ವಲ್ಪ ಸಹಾಯ ಮಾಡಿ, ಯಾಕಂದ್ರೆ ತುಂಬಾ ಕಷ್ಟದಲ್ಲಿದ್ದಾರೆ. ದಿವಸ ದಿವಸ ಒಂದು ಹೊತ್ತು ಊಟಕ್ಕೋಸ್ಕರ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಎಲ್ಲರೂ ಸೇರಿ ಸಹಾಯ ಮಾಡಿ, ದಯವಿಟ್ಟು ಕೊಡಬೇಡಿ ಅವರಿಗೆ. ಅವ್ರ ಕಾಯಿಲೆನೂ ಗುಣ ಎಲ್ಲರ ಹತ್ರ ಏನ್ ಮಾಡೋಕಾದ್ರೂ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟಿದ್ರು ಸಾಕು, ಅಷ್ಟೊಂದು ಅವ್ರಿಗೆ ಇದಾಗ್ತಾ ಇದೆ. ದಯವಿಟ್ಟು ನೀವು ಎಲ್ಲರೂ ಹೆಲ್ಪ್ ಮಾಡಿ ಪ್ಲೀಸ್.